ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ 9ನೇ ತರಗತಿಯ ಪದ್ಯಭಾಗ ಪಾರಿವಾಳ ಪಾಠದ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋಗಳು ಇಲ್ಲಿ ಒಳಗೊಂಡಿರುವಂಥ ಪಾರಿವಾಳ ಪದ್ಯಭಾಗವನ್ನು ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮೊದಲನೇದಾಗಿ ಹೊಸ ಪದಗಳ ಅರ್ಥ ನೋಡಬೇಕು, ಕೃತಿಕಾರರ ಪರಿಚಯ ನೋಡಬೇಕು, ಹಾಗೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಈಗ ಇಲ್ಲಿ ಒಂದು ವಾಕ್ಯದಲ್ಲಿ ಕೂಡ ಉತ್ತರಿಸಲಾಗಿದೆ. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದವು? ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ. ಹೀಗೆ ಪ್ರತಿಯೊಂದನ್ನು ಒಂದು ವಾಕ್ಯದಲ್ಲಿ ಪ್ರಶ್ನೋತ್ತರಗಳು ಬರೆಯಲಾಗಿದೆ. ಹಾಗೆ ಕೊಟ್ಟಿರೋ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಕೂಡ ಅಂದಿದ್ದಾರೆ. ಪಾರಿವಾಳ ಆನಂದಕ್ಕೆ ಕಾರಣವೇನು? ದಟ್ಟ ಹೆಮ್ಮರದ ಹೊದರಲ್ಲಿ ಪಾರಿವಾಳಗಳು ಸಂಸಾರ ಹೂಡಿದವು. ಮೊಟ್ಟೆ ಹಾಕಿ ಮರಿ ಮಾಡಿದಾಗ ಮರಿಗಳ ಮಧುರ ಧ್ವನಿ ಕೇಳಿ ಆನಂದದಿಂದ ಸಾಗುತ್ತಿದ್ದವು ಅಂತ ಹೇಳ್ತಾಗುತ್ತದೆ. ಹಾಗೆ ಇಲ್ಲಿ 3-4 ವಾಕ್ಯದಲ್ಲಿ ಅಂದರೆ ಆಮೇಲೆ ಸಂದರ್ಭ ನೋಡ್ಬೋದು, ಸಂದರ್ಭ ಕೂಡ ಬರೆಯಲಾಗಿದೆ. ಆಮೇಲೆ ಕೊನೆಯದಾಗಿ ಭಾಷಾ ಚಟುವಟಿಕೆ ಕೂಡ ಬರೆಯಲಾಗಿದೆ. ಇಲ್ಲಿ ಸಂದರ್ಭ ಒಳಗ ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ನಿಜ. ಹಾಗೆ ಭಾಷಾ ಚಟುವಟಿಕೆ ಕೂಡ ನೋಡ್ಬೋದಾಗಿದೆ. ಈಗ ಕೊನೆಯದಾಗಿ ಕೊಟ್ಟಿರೋ ಪದ್ಯವನ್ನು ಪೂರ್ಣಗೊಳಿಸಿ ಅಂದಿದ್ದಾರೆ, ಕಂಠಪಾಠ ಮಾಡಿ ಅಂದಿದ್ದಾರೆ. ನೀವು ಎಕ್ಸಾಮ್ಗೆ ಈ ಪಾಠ ಕಂಠಪಾಠ ಮಾಡಿಕೊಳ್ಳೇಬೇಕು, ಹಾಗಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಕೊನೆಯದಾಗಿನೇ ಅಂತ ಹೇಳ್ಬೋದಾಗತ್ತೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.